ಅದೊಂದು ಸುಂದರ ಸಂಸಾರ, ಗಂಡ ಹೆಂಡತಿ, ಇಬ್ರು ಮಕ್ಕಳು. ಆದ್ರೆ ಇವರ ಮೇಲೆ ಅದ್ಯಾರ್ ಕಣ್ಣು ಬಿತ್ತೋ ಗೊತ್ತಿಲ್ಲ, ಹಾಲಿನಂತಿದ್ದ ಸಂಸಾರ ಹಾಲಾಹಲವಾಗಿದೆ. ಒಂದೇ ಮನೆಯಲ್ಲಿ ಎರಡು ಒಲೆ ಹಚ್ಚಿದವಳ ರಕ್ತದ ಕೋಡಿ ಹರಿಸಿದ್ದಾನೆ.
ಪ್ರೀತಿ ಮಾಯೆ ಹುಷಾರು, ಕಣ್ಣೀರ್ ಮಾರೋ ಬಜಾರು.
ತನ್ನ ಹೆಂಡತಿ ಸೀತಮ್ಮ ಎಂಬುವರನ್ನು ಗುಂಡೊಡೆದು ಸಾಯಿಸಿದ್ದಾರೆ.
ಇವರಿಬ್ಬರ ಫೋಟೋ ನೋಡ್ತಿದ್ರೇನೆ ದೃಷ್ಟಿಯಾಗುತ್ತೆ, ಅಷ್ಟು ಮುದ್ದಾಗಿತ್ತು ಈ ಜೋಡಿ. ಜೀವಕ್ಕೆ ಜೀವ ಅಂತ ಪ್ರೀತಿ ಮಾಡಿ ಮದ್ವೆ ಆಗಿದ್ರು. 18 ವರ್ಷ ಸಂಸಾರವನ್ನು ನಡೆಸಿದ್ರು. ಆದ್ರಿವತ್ತು ಇದೇ ಸುಂದರಿ ದುರಂತ ಅಂತ್ಯ ಕಂಡಿದ್ದಾಳೆ. ಏಳೇಳು ಜನ್ಮಕ್ಕೂ ನಿನಗೆ ಕಾವಲಾಗಿರ್ತೀನಿ ಅಂತ ಸಪ್ತಪತಿ ತುಳಿದವನೇ ಪ್ರಾಣ ಪಕ್ಷಿ ಹಾರಿಸಿದ್ದಾನೆ. ಹೆಂಡತಿ ಜೀವವನ್ನೇ ತೆಗೀತು ಅದೊಂದು ಫೋನ್ ಕಾಲ್. ಬೆಳ್ಳಂ ಬೆಳಿಗ್ಗೆಯೇ ಹರಿಯಿತು ಹೆಂಡತಿಯ ನೆತ್ತರು. ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕಿನ ಬೆಟೋಳಿ ಗ್ರಾಮದಲ್ಲಿ ಬೆಳ್ಳಂಬೆಳಿಗ್ಗೆಯೇ ಗುಂಡಿನ ಸದ್ದು ಮೊಳಗಿತ್ತು. ಏನಾಯ್ತು ಅಂತ ಓಡೋಡಿ ಬಂದ ಅಕ್ಕಪಕ್ಕದ ಮನೆಯವರು ಬೆಚ್ಚಿ ಬಿದ್ದಿದ್ರು. ಯಾಕಂದ್ರೆ ಶಿಲ್ಪಾ ಹೆಣವಾಗಿ ಬಿದ್ದಿದ್ರೆ ಬೋಪಣ್ಣ ಬಂದೂಕು ಹಿಡಿದು ನಿಂತಿದ್ದ. ಊರೋರೆಲ್ಲ ಸೇರ್ತಿದ್ದಂತೆ ಬಂದೂಕು ಹಿಡ್ಕೊಂಡು ಸೀದಾ ಹೊರಟವ ಪೊಲೀಸರ ಮುಂದೆ ಶರಣಾಗಿದ್ದಾನೆ. ನಾನೇ ನನ್ನ ಹೆಂಡತಿಯನ್ನ ಕೊಂದು ಬಂದಿದ್ದೀನಿ ಅಂತ ತಪ್ಪೊಪ್ಪಿಕೊಂಡಿದ್ದಾನೆ.
ಮಾರ್ನಿಂಗ್ 9 ಗಂಟೆಗೆ ವಿರಾಜಪೇಟೆ ಗ್ರಾಮದಲ್ಲಿಂದು ಬೆಟ್ಟೋಲಿ ಅಂದ್ರೆ ಒಂದು ಹತ್ತಿರ ಇರುವ ಗ್ರಾಮದಲ್ಲಿ ಬೋಪಣ್ಣ ಎಂಬುವರು ತನ್ನ ಹೆಂಡತಿ ಸೀತಮ್ಮ ಎಂಬುವರನ್ನು ಗುಂಡೊಡೆದು ಸಾಯಿಸಿದ್ದಾರೆ. ಅವರಿಗೂ 2 ಹೆಣ್ಮಕ್ಳು ಇದ್ದಾರೆ. ಕೊಲೆ ಮಾಡಿಬಿಟ್ಟು ವಿರಾಜಪೇಟೆ ರೂರಲ್ ಪೊಲೀಸ್ ಸ್ಟೇಷನ್ಗೆ ಬಂದು ಅವರೇ ಸರೆಂಡರ್ ಆಗಿದ್ದಾರೆ. ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಶಿಲ್ಪಾ ಹಾಗೂ ಬೋಪಣ್ಣರದ್ದು ಲವ್ ಕಮ್ ಅರೇಂಜ್ ಮ್ಯಾರೇಜ್. ದಂಪತಿಗೆ ಇಬ್ಬರು ಮುದ್ದಾದ ಮಕ್ಕಳಿದ್ದಾರೆ. ಆದ್ರೆ ಅದ್ಯಾಕೋ ಇತ್ತೀಚೆಗೆ ಸಂಸಾರ ಅನ್ನೋದು ಹಳಿ ತಪ್ಪಿದ ರೈಲಿನಂತಾಗಿತ್ತು. ಡಿವೋರ್ಸ್ಗಾಗಿ ಇಬ್ಬರು ಕೋರ್ಟ್ ಮೆಟ್ಟಿಲೇರಿದ್ರು. ಆದ್ರೆ ವಾಸ ಮಾಡ್ತಿದ್ದದ್ದು ಮಾತ್ರ ಒಂದೇ ಮನೆಯಲ್ಲಿ. ನಿನ್ನೆ ರಾತ್ರಿ ಶಿಲ್ಪಾ ಯಾವುದೋ ವ್ಯಕ್ತಿ ಜೊತೆ ತುಂಬಾನೇ ಮಾತನಾಡ್ತಿದ್ರಂತೆ. ಇವತ್ತು ಬೆಳಿಗ್ಗೆ ಕೂಡ ಅದೇ ವ್ಯಕ್ತಿ ಜೊತೆ ಫೋನ್ನಲ್ಲಿ ಬ್ಯುಸಿಯಾಗಿದ್ರು. ಇದರಿಂದ ಸಿಟ್ಟಿಗೆದ್ದ ಬೋಪಣ್ಣ ಮನೆಯಲ್ಲಿದ್ದ ಕೋವಿ ತಂದು ಎದೆಗೆ ಗುಂಡು ಹಾರಿಸಿದ್ದಾನೆ. ಶಿಲ್ಪಾ ಜೊತೆ ಫೋನಲ್ಲಿ ಮಾತಾಡ್ತಿದ್ದ ವ್ಯಕ್ತಿ ಯಾರೋ ಏನೋ ಒಂದು ಗೊತ್ತಿಲ್ಲ. ಆದ್ರೆ ಕೋಪದ ಕೈಗೆ ಬುದ್ಧಿ ಕೊಟ್ಟ ಗಂಡ ಹೆಂಡತಿ ಪ್ರಾಣ ಪಕ್ಷಿಯನ್ನೇ ಹಾರಿಸಿದ್ದು ಮಾತ್ರ ದುರಂತ. ಪ್ರೇಮ್ ಕುಮಾರ್, News18 Kodagu.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.